ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಗೌನಿಪಲ್ಲಿ ಗ್ರಾಮವನ್ನ ಪಟ್ಟಣ ಪಂಚಾಯಿತಿ ಮಾಡಲು ಒತ್ತಾಯಿಸಿ ಮೂರನೇ ಬಾರಿ ಪಾದಯಾತ್ರೆ ಎರಡು ಬಾರಿ ಪಾದಯಾತ್ರೆ ನಡೆಸಿ ಸರ್ಕಾರದ ಗಮನ ಸೆಳೆದಿದ್ದ ಅಂಚದ್ ಶ್ರೀನಿವಾಸಪುರ ತಾಲೂಕಿನ ಶ್ರೀನಿವಾಸಪುರ ಪಟ್ಟಣದ ಆರ್ಥಿಕ ವ್ಯವಹಾರಕ್ಕಿಂತ ಮುಂದಂಚಿನಲ್ಲಿರುವ ಗೌನಿಪಲ್ಲಿ ಗ್ರಾಮಕ್ಕೆ ಕೊನೆಗೂ ಪಟ್ಟಣ ಪಂಚಾಯಿತಿ ಆಗುವ ಸೌಭಾಗ್ಯ ಇನ್ನೂ ಒದಗಿ ಬಂದಿಲ್ಲ ಜನಸಂಖ್ಯೆ ಆಧಾರವಾಗಿ ಗೌನಿಪಲ್ಲಿ ಹಾಗೂ ಸುತ್ತಮುತ್ತಲಿನಲ್ಲಿ ಒಂದು ಕಿಲೋಮೀಟರ್ ಒಳಗಡೆ ಇರುವಂತಹ ರೆಡ್ಡಿವಾರಿಪಲ್ಲಿ ಆದಿರಾಸಪಲ್ಲಿ ಕೋರಕೋನಪಲ್ಲಿ ಪಾಪಿಶೆಟ್ಟಿಪಲ್ಲಿ ಗ್ರಾಮಗಳನ್ನು ಅಳವಡಿಸಿಕೊಂಡರೆ ಒಳಪಡಿಸಿಕೊಂಡರೆ ಪಟ್ಟಣ ಪಂಚಾಯಿತಿ ಆಗಲು ಎಲ್ಲ ರೀತಿಯಲ್ಲೂ ಅರ್ಹತೆ ಇದ್ದರೂ ಸರ್ಕಾರ ಆಸಕ್ತಿ ವಹಿಸದೇ ಇರುವ ಬಗ್ಗೆ ಸಾರ್ವಜನಿಕರಲ್ಲಿ ಚರ್ಚೆಗೆ ಗ್ರಾಸವಾಗಿದೆ ಅವಿಭಜಿತ ಕೋಲಾರ ಜಿಲ್ಲೆಯ ವ್ಯಾಪ್ತಿಯಲ್ಲಿದ್ದ ಕೈವಾರ ಗ್ರಾಮವನ್ನು ಪಟ್ಟಣ ಪಂಚಾಯಿತಿಯಾಗಿ ಘೋಷಿಸಿರುವ ಸರ್ಕಾರ ಗೌನಿಪಲ್ಲಿ ವಿಚಾರದಲ್ಲಿ ನಿರ್ಲಕ್ಷ್ಯ ಯಾಕೆ ಎಂದು ಪಾದಯಾತ್ರೆ ಕೈಗೊಂಡಿರುವ ಅಮ್ಜದ್ ಪಾಷಾ ಅವರ ಪ್ರಶ್ನೆಯಾಗಿದೆ ರಾಜ್ಯದಲ್ಲಿ ನೂರ ಹದಿನಾಲ್ಕು ಪಟ್ಟಣ ಪಂಚಾಯಿತಿಗಳು ಇದ್ದು ಅದಕ್ಕೆ ಈಗ ಹೊಸದಾಗಿ ಮತ್ತೆ ಎರಡು ಚಿಂತಾಮಣಿ ತಾಲೂಕಿನ ಕೈವಾರ ಹಾಗೂ ಮೈಸೂರು ಜಿಲ್ಲೆಯ ತಲಕಾಡು ಅನ್ನಾ ಪಟ್ಟಣ ಪಂಚಾಯಿತಿಗಳನ್ನಾಗಿ ಸರ್ಕಾರ ಘೋಷಿಸಿದೆ ಜನಗಣತಿ ಪ್ರಕಾರ ಹತ್ತು ಸಾವಿರಕ್ಕಿಂತಲೂ ಅಧಿಕವಿರುವ ಇಪ್ಪತ್ತು ಸಾವಿರ ಜನಸಂಖ್ಯೆಗೆ ಕಡಿಮೆ ಇರುವ ಗ್ರಾಮ ಪಂಚಾಯಿತಿಗಳನ್ನ ಮೇಲ್ದರ್ಜೆಗೆ ಏರಿಸಿ ಪಟ್ಟಣ ಪಂಚಾಯಿತಿ ಸ್ಥಾನಮಾನ ನೀಡಲು ಅವಕಾಶ ಇರುವ ಹಿನ್ನೆಲೆಯಲ್ಲಿ ಗೌನಿಪಲ್ಲಿ ಪರಿ ಪೂರ್ಣವಾಗಿ ಪಟ್ಟಣ ಪಂಚಾಯಿತಿ ಆಗುವ ಅರ್ಹತೆ ಹೊಂದಿದೆ ಗೌನಿಪಲ್ಲಿ ಗ್ರಾಮದ ಯುವ ಮುಖಂಡ ಸ್ಥಳೀಯ ಉದ್ಯಮಿ ಅಮ್ಜದ್ ಖಾನ್ ಎನ್ನುವರು ಎರಡು ವರ್ಷಗಳ ಹಿಂದೆ ಬೆಳಗಾವಿ ಸುವರ್ಣಸೌಧದಲ್ಲಿ ಅಧಿವೇಶನ ನಡೆಯುತ್ತಿದ್ದ ಸಂದರ್ಭದಲ್ಲಿ ಸರ್ಕಾರದ ಗಮನ ಸೆಳೆಯಲು ಬೆಳಗಾವಿ ಸುವರ್ಣಸೌಧಕ್ಕೆ ಗಾಂಧಿ ಟೋಪಿ ಧರಿಸಿ ಗೌನಿಪಲ್ಲಿಯಿಂದ ಬೆಳಗಾವಿಗೆ ಹದಿನಾಲ್ಕು ದಿನಗಳ ಪಾದಯಾತ್ರೆ ಮೂಲಕ ಹೋಗಿ ಗೌನಿಪಲ್ಲಿ ಗ್ರಾಮವನ್ನು ಪಟ್ಟಣ ಪಂಚಾಯಿತಿಯನ್ನಾಗಿಸುವಂತೆ ಸರ್ಕಾರವನ್ನು ಒತ್ತಾಯಿಸಿದರು ಸರ್ಕಾರದ ನಿಯಮಾವಳಿಗಳಂತೆ ಜನಸಂಖ್ಯೆ ಹೊಂದಿರುವ ಗೌನಿಪಲ್ಲಿ ವಾಣಿಜ್ಯ ಕೇಂದ್ರವಾಗಿ ಹೊರಹೊಮ್ಮಿದ್ದು ಗೌನಿಪಲ್ಲಿಯನ್ನ ಪಟ್ಟಣ ಪಂಚಾಯಿತಿಯಾಗಿ ಘೋಷಿಸಬೇಕು ಎಂದು ಬೆಳಗಾವಿ ಸುವರ್ಣಸೌಧದಲ್ಲಿ ನಡೆಯುತ್ತಿದ್ದ ಅಧಿವೇಶನದಲ್ಲಿ ಇದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಪೌರಾಡಳಿತ ಸಚಿವ ಖಾನ್ ಅವರುಗಳನ್ನು ಶಾಸಕ ವೆಂಕಟಶಿವಾರೆಡ್ಡಿ ಮೂಲಕ ಭೇಟಿಯಾಗಿ ಮನವಿ ಪತ್ರ ಸಲ್ಲಿಸಿದರು ಇದೀಗ ಮತ್ತೆ ಅಮ್ಜದ್ ಪಾಷಾ ಅವರು ಮೂರನೇ ಬಾರಿಗೆ ಗೌನಿಪಲ್ಲಿಯಿಂದ ಬೆಳಗಾವಿ ಸುವರ್ಣಸೌಧದವರೆಗೂ ಪಾದಯಾತ್ರೆ ಕೈಗೊಂಡಿದ್ದು ಇಂದು ರಾತ್ರಿ ಚಿಂತಾಮಣಿ ಮುಖಾಂತರ ಅವರ ಪಾದಯಾತ್ರೆಯನ್ನ ಮುಂದುವರೆಸಿದ್ದಾರೆ ನಸರು ಅಮ್ಜದ್ ಖಾನ್ ಕೋಲಾರ ಜಿಲ್ಲೆ ಸೀನಾಸುರ ಕ್ಷೇತ್ರ ಗೌನ್ಪಲ್ಲಿ ಗ್ರಾಮ ಪಂಚಾಯಿತಿಯ ಗ್ರಾಮಸ್ಥನಾಗಿದ್ದೇನೆ ನಮ್ಮ ಗ್ರಾಮಸ್ಥರ ಗೌನ್ಪಲ್ಲಿ ಗ್ರಾಮ ಪಂಚಾಯಿತಿಯ ಕನಸಿನ ಕೂಸು ಏನಿದೆ ಗೌನ್ಪಲ್ಲಿ ಗ್ರಾಮ ಪಂಚಾಯಿತಿಯನ್ನು ಮೇಲ್ದರ್ಜೆಗೆ ಏರಿಸಬೇಕು ಪಟ್ಟಣ ಪಂಚಾಯಿತಿಯನ್ನಾಗಿ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಒತ್ತಾಯಿಸಲು ಸುಮಾರು ಎರಡು ಬಾರಿ ನಾವು ಗೌನ್ಪಲ್ಲಿಯಿಂದ ಬೆಳಗಾವಿ ತನಕ ನಾವು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೇನೆ ಸರ್ಕಾರಕ್ಕೆ ಕರುಣೆ ಬರಿಲ್ಲ ಈ ಬಾರಿ ಮೂರನೇ ಬಾರಿ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೇವೆ ಗ್ರಾಮಸ್ಥರ ಸ್ಪಂದಿಸಿ ಜನ ಜನರು ಇದನ್ನು ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳಿಂದ ಬಹಳಷ್ಟು ಜನ ವಂಚಿತರಾಗಿದ್ದಾರೆ ಕಸ ವಿಲೇವಾಗಿ ಆಗಿರ್ಬೋದು ನೀರಿನ ವಿಚಾರ ಆಗಿರಬಹುದು ಒಳಚರಂಡಿ ವಿಚಾರಗಳು ಆಗಿರಬಹುದು ಬಹಳಷ್ಟು ಬಹಳಷ್ಟು ಕಸ ಸೇರಿಕೊಂಡಿರುವುದರಿಂದ ಉಡಾಣಿ ಮಕ್ಕಳ ಮೇಲೆ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನು ಸಹ ಬೀರ್ತಾ ಇದೆ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಹಾಗೂ ವಿಶೇಷವಾಗಿ ಗೌನಿಪಲ್ಲಿ ಗ್ರಾಮ ಪಂಚಾಯಿತಿಯು ಕರ್ನಾಟಕ ಭಾಗದ ಒಂದು ಗಡಿ ಭಾಗದಲ್ಲಿ ತೀರಾ ಗಡಿ ಗಡಿ ಭಾಗದಲ್ಲಿದೆ ಇದನ್ನು ಬಹಳಷ್ಟು ವರ್ಷಗಳಿಂದ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ ಪಂಚಾಯಿತಿ ಪಟ್ಟಣ ಪಂಚಾಯಿತಿಯನ್ನಾಗಿ ಮಾಡಲು ಕಾರಣಾಂತರಗಳಿಂದ ಇದು ತಡೆ ಹಿಡಿತಾ ತಡೆ ಸೊಂದು ಒಂದು ಹೋಲ್ಡ್ ಇದೆ ಇದು ದಯಮಾಡಿ ಈ ಬಾರಿ ಸಿದ್ದರಾಮಯ್ಯರ ಸರ್ಕಾರ ನಮ್ಮ ಗೌನ್ಪಲ್ಲಿ ಗ್ರಾಮ ಪಂಚಾಯಿತಿ ಗ್ರಾಮಸ್ಥರ ಬಗ್ಗೆ ಕರುಣೆಯನ್ನು ತೋರಿಸಿ ನಮ್ಮ ಪಂಚಾಯಿತಿಯನ್ನು ಮೇಲ್ದರ್ಜೆಗೆ ಏರಿಸಿ ಪಟ್ಟಣ ಪಂಚಾಯತಿಗೆ ಮಾಡಬೇಕಂತ ಕಳಕಳಿಯಾಗಿ ಗ್ರಾಮಸ್ಥರು ಎಲ್ಲರ ಪರವಾಗಿಯೂ ನಾವು ಸಿದ್ದರಾಮಯ್ಯ ಸಾಹೇಬರ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇವೆ ಜೈ ಹಿಂದ್ ಜೈ ಕರ್ನಾಟಕ